ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘ ಹೊರತಂದಿರುವ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ನಗರದ ಜಿಲ್ಲಾ ಪಂಚಾಯತ್ ಎಂಜಿನಿಯರಿಂಗ್ ಕಚೇರಿಯಲ್ಲಿ ನಡೆಯಿತು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಅನ್ನ ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಂಎಚ್ ಯತಿರಾಜ್ ಬಿಡುಗಡೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ಯಾಲೆಂಡರ್ ಅನ್ನ ಸಂಘದ ವತಿಯಿಂದ ಬಿಡುಗಡೆ ಮಾಡಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಗುತ್ತಿಗೆದಾರರ ಸಮಸ್ಯೆ ಬಗೆಹರಿದು ಅವರ ಬಾಕಿ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಲಿ ಅಂತ ಹೇಳಿದರು.
ಪ್ರತಿ ವರ್ಷವೇ ಈ ವರ್ಷವೂ ಸಹ ನಾವು ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಹೊಸ ಕ್ಯಾಲೆಂಡರ್ನ ಪ್ರತಿ ವರ್ಷ ಮಾಡ್ಕೊಳ್ತಾ ಇದೀವಿ. ಅದೇ ತರ ಅದೇ ರೀತಿ ಈಗಲೂ ಸಹ ನಾವು ಹೊಸ ವರ್ಷದ ಕ್ಯಾಲೆಂಡರ್ ಮುಂಚಿತವಾಗಿ ಐದು ದಿನ ಮುಂಚಿತವಾಗಿ ಬಿಡುಗಡೆ ಮಾಡ್ತಾ ಇದೀವಿ. ನಮ್ಮ ಗುತ್ತಿಗೆದಾರಗಳಿಗೆ ಏನ್ ಸಮಸ್ಯೆಗಳು ಅಂತಂದ್ರೆ ಪೇಮೆಂಟ್ ಸಮಸ್ಯೆ. ಅದರಿಂದ ಭಗವಂತ ನಮ್ಮ ವಿಘ್ನೇಶ್ವರದಲ್ಲಿ ಈಗ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲರಿಗೂ ಪೇಮೆಂಟ್ ಬೇಗ ಆಗ್ಲಿ, ಕೆಲಸಗಳು ಸಿಗ್ಲಿ. ಹಾಗೂ ಇಂಜಿನಿಯರು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರು ಹಾಗೂ ನಮ್ಮ ಎಲ್ಲ ಆ, ಸಿಬ್ಬಂದಿ ವರ್ಗದವರು ನಾನು ಈ ಮುಂಚಿತವಾಗಿ ಅಡ್ವಾನ್ಸ್ ಆಗಿ ಶುಭಾಶಯ ಕೋರ್ತಾ ಇದ್ದೀನಿ.
ಬನ್ನಿ ಬನ್ನಿ ಒಳಗಡೆ.
ಪ್ರಧಾನ ಕಾರ್ಯದರ್ಶಿ ಕೆ ರವೀಂದ್ರ ಮಾತನಾಡಿ, ಗುತ್ತಿಗೆದಾರರು ಬಹಳ ಕಷ್ಟದಲ್ಲಿದ್ದಾರೆ. ಅವರ ಕಷ್ಟಗಳು ಈ ಬಾರಿಯಾದರೂ ನಿವಾರಣೆಯಾಗಲಿ. ನೂತನ ವರ್ಷ ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದರು.
ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದು ಹೆಚ್ಚಿದು ಸುಖ ಶಾಂತಿ ನೆಮ್ಮದಿ ಕೂಡ ಹಂಗೆ ಹೆಚ್ಚಲಿ ಅಂತ ಭಾವಿಸ್ತೀನಿ. ಈಗ ಏನಾಗದೆ ಅಂದ್ರೆ ಪಾಪ ನಮ್ಮ ಗುತ್ತಿಗೆದಾರರು ಬಹಳ ಕಷ್ಟದಲ್ಲಿದ್ದಾರೆ. ಆ ನೋಡಕ್ ಆ ನೋಡಿದ್ರೆ ಅಲಂಕಾರ, ಬಾಳ್ ನೋಡಿದ್ರೆ ಬಾಯ್ ಬಡ್ಕೊ ಅಂತ ಹಂಗ ಆಗ್ಬಿಟ್ಟದೆ. ನೋಡಕ್ ಏನಪ್ಪಾ ಇವನು ಹುಲಿ ಮೇಲೆ ಬರ್ತಾವನೆ ಅಂತಾರೆ, ಅವನ್ ಕಷ್ಟ ಗೊತ್ತಿಲ್ಲ ಜನಕ್ಕೆ. ಯಾಕೆ ಹುಲಿ ಮೇಲೆ ಬರ್ತಾವನೆ ಅಂದ್ರೆ ಕೆಳಗೆ ಕಡೆ ತಿನ್ಕತ್ತಲ್ಲ ಅಂತ ಅವ್ನು ಬರ್ತಾವನ ಹುಲಿ ಮೇಲೆ, ಏನ್ ಇವ್ನು ಹುಲಿ ಮೇಲೆ ಬರ್ತಾವನೆ ಅಂತ ಆ ತರ ಆಗ್ಬಿಟ್ಟೈತೆ. ಗುತ್ತಿಗೆದಾರರು ಅಂದ್ರೆ ಏನೋ ದುಡ್ಡು ಮಾಡಿ ಮಾಡ್ಬಿಟ್ಟಾರೆ ಅಂತ ತಿಳ್ಕೊತಾರೆ. ಇಲ್ಲ, ಆದ್ರೂ ಭಗವಂತ ಎಲ್ಲರೂ ಒಳ್ಳೇದ್ ಮಾಡ್ಲಿ. ನಾವ್ ಏನೇ ಕಷ್ಟ ಸುಖ ಇದ್ರು ಕೂಡ ಪ್ರತಿ ವರ್ಷ ಈ ಕಾರ್ಯಕ್ರಮನ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಸಿದ್ದೇಗೌಡ ಉರ್ಮಾ ಕಸಲಗೆರೆ, ಸಹ ಕಾರ್ಯದರ್ಶಿ ಕೆಪಿ ಸುನೀಲ್ ಬಾಬು, ಸಂಘಟನಾ ಕಾರ್ಯದರ್ಶಿ ಎಂಟಿ ರಾಜು, ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯದರ್ಶಿ ಎಚ್ ತಿಮ್ಮೇಗೌಡ, ಖಜಾಂಚಿ ಎಸ್ ನವೀನ್ ಕುಮಾರ್, ನಿರ್ದೇಶಕರಾದ G H Puttaswamygowda, D B Hanumanthegowda, Krishnegowda, K S Naveen Nayak, A V Pandu, Channegowda Panche, Nanjundappa, Srinidhi D S ಸೇರಿದಂತೆ ಅಧಿಕಾರಿ ವರ್ಗ ಹಾಗೂ ಇನ್ನಿತರ ಗುತ್ತಿಗೆದಾರರು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿದರು. ಇದೇ ವೇಳೆ ಕಾರ್ಯಪಾಲಕ ಇಂಜಿನಿಯರ್ ಶಿವಚಂದು, ಸಹಾಯಕ ಇಂಜಿನಿಯರ್ ಶ್ವೇತಾ ಅವರು ಜಿಲ್ಲಾ ಗುತ್ತಿಗೆದಾರರ ಸಂಘದ ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡಿ ಶುಭ ಕೋರಿದರು.